ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ವಿಸ್ಟಾನ ಗಾಡಿ ಕಳ್ಸ್ಕೊಟ್ಟಿರೋದು?
ಹಾಂ, ಎಷ್ಟ ಸರ್?
TATA indica Vista.
ಹ್ಞೂ ಸರ್.
ಮಾಡಲ್ ಎಷ್ಟು ಸರ್ ಇದು?
ಇದು 2012 ಸರ್.
12.
ಹ್ಞೂ ಸರ್.
ಓನರ್ ಎಷ್ಟಾಗಿದ್ರಣ್ಣ?
ಇದೀಗ ಇದು ತರ್ಡ್, ಇದು ನಾ ತರ್ಡ್ ಪಾರ್ಟಿ ಸರ್ ಇದು.
ನಿಮ್ಮ ಮೂರನೇ ಪಾರ್ಟಿ.
ಹಾಂ, ಮೂರನೇ ಪಾರ್ಟಿ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಸರ್.
ಲೋನ್ ಏನಾರು ಐತೆ ಸರ್ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಲೋನ್ ಇಲ್ಲ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಆಗಿರೋದು ಎಷ್ಟು ಗಾಡಿ?
1,42,000 ಸರ್ ಇದು.
ಟೈರ್ಗಳನ್ನು?
ಟೈರ್ಗಳು ಓಕೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್.
ಇದು ಫೀಚರ್ಸ್ ಏನು ಬರ್ತದಣ್ಣ ಗಾಡಿದು?
ಇದು power window, power steering sir.
Power window, power steering system.
System ಬರ್ತದೆ.
ಸೆಂಟ್ರಲ್ ಲಾಕ್ ಎಲ್ಲ ಬರ್ತದಲ್ಲ?
ಸೆಂಟ್ರಲ್ ಲಾಕೆಲ್ಲ ಇದೆ ಸರ್.
ಹ್ಞೂ, ನೀವು ಎಕ್ಸ್ಟ್ರಾ ಟಿವಿ ಹಾಕ್ಸಿದ್ರಾ?
ಹಾಂ, ಟಿವಿ ಅಲ್ಲ, ಅದು ಅದ್ರ ನಾ ತಗೊಂಡಾಗ ಐತೆ ಸರ್.
ಅಲ್ಲೇ ಐತಾ?
ಹ್ಞೂ ಸರ್. ನಾ ಮತ್ತೆ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಸರ್.
ವೀಲ್ ಕ್ಯಾಪ್ ಹಾಕ್ಸಿದ್ರ?
ನಾ ಫಿಟ್ಟಿಂಗ್ ಅಂದ್ರೆ ಇವನ್ನೆಲ್ಲ ಹಾಕ್ಸಿದ್ದೀನಿ ಸರ್, ಇಂದ ಸ್ಪೀಕರ್ ಎಲ್ಲ ಹಾಕ್ಸಿದ್ದೀನಿ ಸರ್ ನಾನು.
ಹಾಂ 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 ಹೌದಾ? ಡೆಂಟು ಕ್ರಚಸ್ ಏನಿಲ್ಲ ಅಣ್ಣ?
ಡೆಂಟ್ ಪಂಟ್ ಏನಿಲ್ಲ ಸರ್. ಈಗ ಗಾಡಿ ಹಂಗೈತೆ ಹಂಗೈತೆ ಸರ್.
ಡೆಂಟು ಕ್ರಚಸ್ ಏನಿಲ್ಲ?
ಏನಿಲ್ಲ ಸರ್.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಇದು ಹೊಳಲು ಸರ್ ಇದು.
ಯಾವ್ದಣ್ಣ?
ಹೊಳಲು, ಹೊಳಲು.
ಜಿಲ್ಲೆ ಯಾವುದು?
ಇದು ವಿಜಯನಗರ ಜಿಲ್ಲೆ.
ವಿಜಯನಗರ.
ವಿಜಯನಗರ ಜಿಲ್ಲೆ.
ಎಷ್ಟು ಹೇಳ್ತೀರಿ ಗಾಡಿಗೆ?
ಹೂವಿನಡಗಲಿ ತಾಲೂಕು.
ಯಾವ್ದ್ರ ತಾಲೂಕು ಯಾವುದು?
ಸರ್, ಹೂವಿನಡಗಲಿ ತಾಲೂಕು.
ಹೂವಿನಡಗಲಿ.
ಹ್ಞೂ ರೀ.
ಓಕೆ ಓಕೆ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
2,10,000 ಸರ್.
2.10 ಹೇಳ್ತಿದ್ದೀರಾ?
ಹ್ಞೂ ರೀ ಸರ್.
ಫೈನಲ್ ಎಷ್ಟು ಕೊಡ್ತೀರಣ್ಣ?
ಅಂದ್ರೆ ಈಗ ನಿಮ್ಮ ಚಾನಲ್ದಾಗ ಬಂದು ಒಂದು 5,000 ರೂಪಾಯಿ ಬಿಡಿಸ್ಕೊಡೋಣ ಸರ್. 2,05,000 ಕೊಡೋಣ ಸರ್ ಲಾಸ್ಟ್.
ಒಂದು 5,000 ಬಿಟ್ಟು ಕೊಡ್ತೀರಾ?
5,000 ಬಿಟ್ಟು ಕೊಡೋಣ.
ಒಂದು 2.5 ಕೊಡ್ತೀರಾ ಫೈನಲು?
ಫೈನಲ್ ಈಗ ಎರಡು ಐದು ಸರ್ ಲಾಸ್ಟ್.
2.5. ಎರಡು ಮಾಡಲ್ ಎಷ್ಟು ಗಾಡಿ ಇದು?
2012 ಸರ್.
2000 12.
12.
ಓನರ್ ಮೂರನೇ ಪಾರ್ಟಿನ ನೀವು?
ಹ್ಞೂ, ನಾ ಮೂರೇ ಪಟ್ಟಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ. ನಮ್ಮ ಬಂದರೆ ನೀವು ಅಲ್ಲಿಗೆ ಒಂದು 2.5ಕ್ಕೆ ಮಾಡ್ಕೊಡಿ ಅಣ್ಣ.
ಹ್ಞೂ ಸರ್. ಹಾಂ, ಆಯ್ತು ಸರ್, ಮಾಡ್ತೀನಿ.